Sir, ಏನಿಲ್ಲ, ಈಗ 10 ವರ್ಷದ ನಂತರ ಜಾತ್ರೆ ನಡೀತಾ ಇದೆ, ಅದು ತಮ್ಮೂರಲ್ಲಿ ನಡೀತಾ ಇದೆ.
ನಂತರ
ಏನೆಲ್ಲ ಇದು ಮಾಡ್ಕೊಂಡಿದ್ದಾರೆ ಸಿದ್ಧತೆಯ ಬಗ್ಗೆ ಒಂದಿಷ್ಟು?
ಬಹುಶಃ ಇದು ಈ ಭಾಗದಲ್ಲಿ ಭಾಳ ದೊಡ್ಡ ಜಾತ್ರೆ, ಭಾಳ ಸಂಖ್ಯೆಯಲ್ಲಿ ಕೂಡುವಂಥ ಒಂದು ಜಾತ್ರೆ. ಬಹುಶಃ ಹಿಂದೆ ಸುಮಾರು 3-4 ಲಕ್ಷ ಜನ ಬಂದು ಹೋಗಿದ್ರು. ಈ ಸಲ ಇನ್ನೂ ಜಾಸ್ತಿ ಬರ್ಬೋದು. ಸಮಸ್ಯೆ ಅಂದರೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದೇ ಸಮಸ್ಯೆ ಇದೆ. ಬಂದವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಚಾಲೆಂಜ್ ಇದೆ. ಆಮ್ಯಾಗೆ ಜನ ಚಿಕ್ಕದಾದ ರಸ್ತೆಯಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಭಾಳ ತೊಂದರೆ ಆಗ್ಬೋದು, ಅದು ಪೊಲೀಸರ ನಿಗಾ ವಹಿಸಬೇಕು. ಮತ್ತು ಸ್ವಚ್ಛತೆ ಬಗ್ಗೆ ಮುನ್ಸಿಪಾಲ್ಟಿ ಅವ್ರ ಜವಾಬ್ದಾರಿ ಇದೆ. ಸೊ ಅವ್ರು ಈಗಾಗಲೇ ಒಂದು ತಿಂಗಳಿಂದ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಆ 9 ದಿವಸಗಳಲ್ಲಿ ಸ್ವಚ್ಛತೆ ಭಾಳ ಅವಶ್ಯಕತೆ ಇದೆ. ನಮಗೆ ಹೆಲ್ತ್ ಬಗ್ಗೆ ಈಗಾಗಲೇ DC ಅವ್ರು ಹೇಳಿದರು, ಯಾಕಂದರೆ ಸಡನ್ನಾಗಿ ಏನೋ ಆಗ್ಬೋದು. ಸೊ ಅದಕ್ಕೆ ಮುಂಜಾಗ್ರತೆ ಕ್ರಮ ವಹಿಸಿದ್ದಾರೆ. ಸೊ ಇಲ್ಲಿ ಹೆಲ್ತು, ನಗರಸಭೆ ಮತ್ತು ಪೊಲೀಸ ಭಾಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಈಗಾಗಲೇ ಅವ್ರ ಬಗ್ಗೆ ಭಾಳಷ್ಟು ಜಾಗೃತಿ ವಹಿಸಿದ್ದಾರೆ. ಸೊ ನೋಡೋಣ, ಒಂದೊಂದು ಸ್ಟಾರ್ಟ್ ಮಾಡ್ತೀವಿ ಈಗ.
ಯಾಕಂದ್ರೆ ಏಕಕಾಲಕ್ಕೆ
ಸರ್, ಈ ಜಾತ್ರೆ ವಿಶೇಷತೆ ಭಂಡಾರ ಸರ್, ವಿಪರೀತ ಭಂಡಾರ ಸರ್. ಏನು ಟೆಸ್ಟಿಂಗ್ ಗಿಸ್ಟಿಂಗ್ ಏನು ಮಾಡಿಸ್ತಾರೆ?
ಮಾಡ್ಬೇಕು, ಯಾಕಂದ್ರೆ ಅದು ಪ್ಯೂರ್ ಅನ್ನೋದು ಭಾಳ ಮುಖ್ಯ. ಸುಮ್ಮನೆ ಏನೋ ತಂದು ಆರಿಸಿದ್ರೆ ನಾಳೆ ಎಲ್ಲರಿಗೂ ಹೆಲ್ತ್ ಇಶ್ಯೂ ಆಗ್ತದೆ. ಸೊ ಅದ್ರ ಬಗ್ಗೆ ಹೆಲ್ತ್ ಡಿಪಾರ್ಟ್ಮೆಂಟು ಒಂದು ಭಾಗ ನೋಡ್ಬೇಕು, ಅದನ್ನು ಯಾರು ಸಂಬಂಧಪಟ್ಟವರು ಮತ್ತು ಪೊಲೀಸರು ಕೂಡ ಅದನ್ನು ನೋಡ್ಬೇಕಾಗ್ತದೆ.
ಸರ್, ಈಗ ಗೋಕಾಕ್ ಜಾತ್ರೆ ವಿಶೇಷವಾಗಿ ಬಹಳ ಅದ್ಭುತವಾಗಿ ಸಿಟಿ ಕಾಣಿಸ್ತಾ ಇದೆ. ಈ ಬ್ಯಾನರ್ಗಳನ್ನ ಹಾಕೋದ್ರಿಂದ
ಬ್ಯಾನರು ಸಮಸ್ಯೆ ಆಗಿದ್ರೆ ಅದು, ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ದೀವಿ. ಈಗೆಲ್ಲ ಮೊನ್ನೆ ಕೂಡ ಹೇಳಿದ್ದೀವಿ, ಎಲ್ಲರಿಗೂ ಅವಕಾಶ ಕೊಡಬೇಕು. ಯಾಕಂದ್ರೆ ಇದು ರಾಜಕೀಯ ತುರ್ಸೇನಲ್ಲ, ಇದು ಜಾತ್ರೆ. ಇದು ಜಾತ್ರೆಯಲ್ಲಿ ಎಲ್ಲ ಪಕ್ಷದವರು ಎಲ್ಲರೂ ಭಾಗವಹಿಸ್ತಾರೆ. ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈಗ ನಾವು ಹೇಳಿದ್ವಿ, ಎಲ್ಲರಿಗೂ ಅವಕಾಶ ಕೊಡಬೇಕು.
ಬ್ಯಾನರ್ ಮುಕ್ತ ಮಾಡುವಂಥದ್ದು ಅಂದ್ರೆ
ಮುಕ್ತ ಮಾಡ್ಲಿಕ್ಕೆ ಆಗಲ್ಲ, ಜಾತ್ರೆಯಲ್ಲಿ ಎಲ್ಲರೂ ಹಚ್ತಾರೆ, ಎಲ್ಲರಿಗೂ ಅವಕಾಶ ಕೊಡ್ಬೇಕಷ್ಟೇ. ಅದು ಮುಕ್ತ ಮಾಡ್ಲಿಕ್ಕಾಗಲ್ಲ.
ಈ
ಒಂದು 8 ದಿವಸ ಹಚ್ಚಾರ ಎಲ್ಲರೂ.
ಈಗ ನಿಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೂ ಕೊಡ್ತಾ ಇಲ್ಲ
ಇಲ್ಲ, ಅದನ್ನೇ ಹೇಳಿದ್ರೆ ನಾವು ಅದಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಕರೆದು ಕೇಳಿದ್ವಿ. ಅವ್ರು ಕಾನೂನು ಹೇಳ್ತಾರೆ, ಆದರೆ ನಮ್ಮ ಪ್ರಕಾರ ನಮ್ಮ ಖಾಸಗಿ ಇಲ್ಲ, ನನ್ನ ಮನೆ ಮುಂದೆ ಹಚ್ಚಲಿಕ್ಕೆ ಯಾರ್ದು ಪರ್ಮಿಷನ್ ಅವಶ್ಯಕತೆ ಇಲ್ಲ, ನನ್ನ ಅಂಗಡಿ ಮುಂದೆ
ಜಾಗ.
ಈಗ ಬ್ಯಾನರ್ ವಿಚಾರದಾಗೆ ಪ್ರತಿಭಟನೆ ಮಾಡುವಂತ ಹಂತಕ್ಕೂ ಹೋಗ್ಬಿಡುತ್ತೆ.
ಹಚ್ಚಲಿಕ್ಕೆ ಅವಶ್ಯಕತೆ ಇಲ್ಲ. ಹೋಗಿದೆ ಈಗಾಗಲೇ ನಾವು ಕೂಡ ಎಲ್ಲರಿಗೂ ಅವಕಾಶ ಕೊಡುತ್ತೆ ಈಗಾಗಲೇ ಹೇಳಿದೀವಿ. ಅದನ್ನ ನಾಳಿಂದ ಸಾಲ್ವ್ ಮಾಡ್ತಾರೆ, ಅವ್ರಿಗೂ ಎಲ್ಲರಿಗೂ ಅವಕಾಶ ಕೊಡಿಸ್ತೀವಿ.
ಸರ್, ಈಗ ಮಳೆಗಾಲ ಸರ್, ಮಳೆಗಾಲ ಒಂದು ಕಡೆ ಜಾತ್ರೆ, ಇನ್ನೊಂದು ಕಡೆ ಜಲಪಾತ. ಈ ಜಾತ್ರೆಗೆ ಬರುವಂಥ ಜನ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜಲಪಾತಕ್ಕೂ ಹೋಗ್ತಾರೆ. ಅಲ್ಲಿ ಏನು ಭದ್ರತೆ ದೃಷ್ಟಿಯಿಂದ ಏನು?
ಅಲ್ಲಿ ಹೋಗ್ತಾರೆ, ಅಲ್ಲಿ ಇಲ್ಲ, ಅಲ್ಲೈತಿ ಪ್ರತಿ ಸಾರಿ ಮಾಡ್ತಾರೆ. ಇನ್ನೂ ಹೆಚ್ಚು ಮಾಡ್ಲಿಕ್ಕೆ ಹೇಳ್ತೀವಿ. ಪ್ರತಿ ಸಾರಿ ಹೆಂಗಾರು ಮಳೆಗಾಲದಲ್ಲಿ ಮಾಡೇ ಮಾಡ್ತಾರೆ, ಸ್ಪೆಷಲ್ ಪೊಲೀಸರು ಹಾಕಿರ್ತಾರೆ,
ಸರ್ ಈಗ ಏಕಕಾಲಕ್ಕೆ ಲಕ್ಷಾಂತರ ಜನ ಭಕ್ತರು ಸೇರ್ತಾರೆ ಸರ್. ಯಾಕಂತಂದ್ರೆ ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂಥ ಘಟನೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಈ ಜನರ ನಿಯಂತ್ರಣಕ್ಕೆ ಏನಾದರೂ ವಿಶೇಷವಾಗಿ ಏನಾದರೂ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದೀರಾ?
ಮಾಡ್ತಿದ್ದಾರೆ. ಅದೇ ಒನ್ ವೇ ಮಾಡ್ತಿದ್ದಾರೆ, ಅದೇ ವೆಹಿಕಲ್ ಬರ್ದಂಗೆ ನೋಡ್ತಿದ್ದಾರೆ, ಆದಷ್ಟು ಬೇಗ ಅವ್ರನ್ನ ವಾಪಸ್ ಕಳಿಸುವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಕ್ಯಾಮ್ರಾಗಳನ್ನು ಹಾಕಿದ್ದಾರೆ, ಎಲ್ಲೂ ಸಮಸ್ಯೆ ಆಗದಂಗೆ. ಮತ್ತು ಸ್ಪೆಷಲೈಸು ಇಂಥ ಕೆಲಸ ಮಾಡಿದವ್ರನ್ನ ಸ್ಪೆಷಲೈಸ್ ಹಾಕಿದ್ದಾರೆ.
ಈ ಜಾತ್ರೆಯಲ್ಲಿ ಅಂತ ಇಂಥ ದೊಡ್ಡ ದೊಡ್ಡ ಮಾಬ್ಗಳಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಆ ಸ್ಪೆಷಲೈಸ್ ಇದ್ದವ್ರು ಕೂಡ ಅವ್ರನ್ನೂ ಸ್ಪೆಷಲಾಗಿ ಡೆಪ್ಯೂಟ್ ಮಾಡ್ತಿದ್ದಾರೆ. ಮತ್ತು ಮುಂಚೆ ಯಾರು ಇಲ್ಲಿ ನೌಕರಿ ಮಾಡಿದ್ದಾರೆ ಅವರು ಕೂಡ ಹಾಕ್ತಿದ್ದಾರೆ.
ಎಷ್ಟು ಜನರ ನಿರೀಕ್ಷೆ ಇದೆ ಸರ್
ಸುಮಾರು? ಯಾಕಂದರೆ ಇದೇನು ಒಂದೇ ದಿವ್ಸಕ್ಕೆ ಬರೋದಲ್ಲ, ಇದು ಸೈಕಲ್ ಇದು ಬರ್ತಾ ಹೋಗ್ತಾರೆ. ಸೊ 10 ದಿವಸದಲ್ಲಿ ಸುಮಾರು 10 ಲಕ್ಷ ಮೇಲೆ ಬರ್ಬೋದಂತ ಅಂದಾಜು ಕನಿಷ್ಠ. ಡೈಲಿ 1 ಲಕ್ಷ ಜನರೇ ಹೊರಗಿಂದ ಬಂದು ಹೋಗುವಂಥ ಅಂದಾಜಿದೆ. ಸೊ ಅಷ್ಟಕ್ಕೆಲ್ಲ ತಯಾರಿ ಮಾಡಿದ್ದಾರೆ.
ಸರ್ ಈಗ
ಜಾತ್ರೆಗೆ ಬರುವಂತವ್ರಿಗೆ ಏನು ಹೇಳ್ತೀವಿ?
ಜಾತ್ರೆ ಬರೋರು ಅದೇ ಹೇಳಿದ್ರ DC ಅವರದು ಭಕ್ತಿ ಭಾವದಿಂದ ಬರಬೇಕು, ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು.
ಯಾಕಂದ್ರೆ
ಯಾಕೆ ನಾವೇನು ಮಾಡ್ಲಿಕ್ಕೆ ಹೋಗಿ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ಸೊ ಮೊನ್ನೆ ನಮ್ಮ ಮುಂದೆ ಬೆಂಗಳೂರು ಘಟನೆ ಇದೆ. ಸೊ ಅಂಥದಕ್ಕೆ ಅವಕಾಶ ಸಿಗಬಾರ್ದು. ಪೊಲೀಸರು ಅದಾಗಿದೆ, ನಮ್ಮದು ಕೂಡ ಅದೇ ವಿಚಾರ ಆಗಿದೆ.
ನೀವು ಕೂಡ ಕಂಟಿನ್ಯೂ
ನಾನು ಇರ್ತೀನಿ, ನಾವು ಇರ್ತೀವಿ, ನಾವು ಮಾನಿಟರ್ ಮಾಡ್ತೀವಿ. ಸೊ ವಿಶೇಷ 100ಕ್ಕೆ 100 ಏನೂ ಆಗೋಲ್ಲ, ಯಾಕಂದರೆ ಸುಮಾರು ಜಾತ್ರೆಗಳಾಗಿದೆ, ಅದರ ಅನುಭವ ಎಲ್ಲರಿಗೂ ಇದೆ. ಸೊ ಖಂಡಿತ ಅದನ್ನ ಯಶಸ್ವಿ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಸರ್, ಮೊನ್ನೆ 3 ದಿನ ದೆಹಲಿಗೂ ಬೇರೆ ಹೋಗಿ ಬಂದ್ರಿ ಸರ್ CM ಜೊತೆ.
ರಾಜಕೀಯ ಏನ್ ಸರ್ ಎಲ್ಲ ಬಹಳ ಚರ್ಚೆ ಆಗ್ತಾ ಇದೆ.
ಬಹಳ ಚರ್ಚೆ ಆಗ್ತಾ ಇದೆ.
ಏನು ಚರ್ಚೆ ಆಗುವಂಥದ್ದು ಏನಿಲ್ಲ, ಓದೀವಿ ಬಂದೀವಿ ಅಷ್ಟಲ್ಲ.
ಸರ್, ಏನೋ ವಿಶೇಷ ಇದೆ ಅನ್ನೋದು
ನೀವು ಹೋಗಿ ಇನ್ನೂ ಲ್ಯಾಂಡ್ ಆಗಿರ್ಲಿಲ್ಲ, ಅಷ್ಟರೊಳಗೆ ರಾಜಣ್ಣ ಅವರು ಸೆಪ್ಟೆಂಬರ್ ಅಂತ ದೊಡ್ಡ ಕ್ರಾಂತಿ ಆಕೈತೆ ಅಂತ ಹೇಳಿಕೆ ಬೇರೆ ಕೊಟ್ಟರು.
ಅವರು ಹೇಳಿದಾರೆ, ನಾವು ಹೇಳಿದಾರೆ, ಮುಗೀತಲ್ಲ. ಇನ್ನೇನು ಮತ್ತೇನು ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರೆ ಅಲ್ಲಿ ಏನು ಅಂತದ ಕ್ರಾಂತಿ ಆಗುವಂತ ಏನು ಬೆಳವಣಿಗೆ ಆದಿಲ್ಲ ಸರ್ ದೆಹಲಿ.
ಎಲ್ಲ ವರಿಷ್ಠರಿದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡೋದು ಎಲ್ಲ ವರಿಷ್ಠ ಕೈಯಾಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ, ಅವ್ರ ಕೈಯಲ್ಲಿ.
ಬದಲಾವಣೆ ಯಾಕಂದ್ರೆ ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡು
ಇಲ್ಲ ಅದ ಏನು ಮಾಡ್ರು ಬಿಡಿ ಬಿಡಿ. ಸೊ ಅವರೇ ನಾವೇನು, ನಾವು ಹತ್ರ ಇಲ್ಲ ಒಂದು ಪಾರ್ಟಿ ಅಷ್ಟೇ. ಹಾಂ, ಹೀಗಾಗಿ ಅವರು ಕೂಡ ಮಾಡ್ತಿದ್ದಾರೆ. ಸೊ ಹೀಗಾಗಿ
ಮುಂದಿನ ಸರಿದ್ದು ಸತೀಶ್ ಜಾರಕಿಹೊಳಿ ಅವರ ಮೇಲೂ ಕೂಡ ಸಾಕಷ್ಟು ಜವಾಬ್ದಾರಿ ಬರುವಂಥದ್ದು ಸರ್.
ನೋಡೋಣ, ಬಂದು
28ರದ್ದು ಬಹಳ ಮಹತ್ವ ಅನ್ನುವಂಥದ್ದು ನಿಮ್ಮ ದೃಷ್ಟಿಯಲ್ಲೂ ಇದೆ ಸರ್, ಅದಕ್ಕಾಗಿ
ನೋಡೋಣ. ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠರಿಗೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್ ಈಗ ರಾಜಣ್ಣ ಇವತ್ತು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಏನಂತಂದ್ರೆ ಮುಂದಿನ KPCC ಅಧ್ಯಕ್ಷರು ಸತೀಶ್ ಜಾರಕಿಹೊಳಿ ಅವರು ಅಂತ.
ಏನಂದ್ರೆ
ಅದು ನಿಜನಾ? ಏನ ಆ ರೀತಿ ಏನಾದರೂ ಚರ್ಚೆ?
ಇಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಭಾಳಷ್ಟು ಜನ ನೀವೇ ಹೇಳ್ತಿರಲ್ಲ, ಎಲ್ಲ ಟ್ರೇಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರೆ.
ಅಂದ್ರೆ ಅವ್ರು ಡೆಲ್ಲಿ, ನೀವು ದೆಹಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗುತ್ತೆ ಅಂದ್ರೆ ಈಗ ನೀವೇ KPCC ಅಧ್ಯಕ್ಷರಾಗ್ತಾರ ಅಂತಿದ್ದಾರೆ.
ಅದು ವೈಯಕ್ತಿಕ ವಿಚಾರ ಅಷ್ಟೇ. ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ದಾರೆ.
ಸುಮಾರು ಸಾರಿ ರಾಜಣ್ಣವ್ರು ಹೇಳಿದ್ದಾರೆ, ಹೊಸದೇನಲ್ಲ.
ಸರ್ ಸಪೋಸ್ ಸಿಕ್ಕರೆ ಈಗಿನ DC ಇದು KPCC ಪ್ರೆಸಿಡೆಂಟ್ಗೆ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡೂ ಇದಾವೆ.
ವೇಟ್ ಮಾಡೋಣ.
ಅದೇ ತರನಾಗಿ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡೂ ಉಳಿಸ್ಕೋತಾರ ಹೇಗೆ ಅಂತೇಳಿ.
ಅದು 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 ಈಗ ಅದು ಇಲ್ಲ ಪ್ರಶ್ನೆ ಇನ್ನೂ ಆಗಿಲ್ಲ. ಅದು ಆದ್ಮ್ಯಾಗ ಅದು ಇನ್ನೂ ಅದು ಆದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈಗಂತಿಲ್ಲ.
ಯಾಕಂತಂದ್ರೆ ಸುಮಾರು.
ರಾಜಣ್ಣ ಅವ್ರು ಹೇಳ್ತಾರಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಳಗಿನ ಮಾಹಿತಿ ಸಿಕ್ಕಿದೆ ಅಂತ.
ಕಾದು ನೋಡೋಣ ಅಷ್ಟೇ, ಈಗೇನು ಹೇಳಲಿಕ್ಕಾಗಲ್ಲ. ವೇಟ್ ಮಾಡಿಸ್, ಕಾದು ನೋಡೋಣ. Thank you, thank you.